ನಾವು ಕಾಯಿ ಹೊಡೆದು ಎರಡೆರಡು ವರ್ಷ ಕೆಲಸ ಮಾಡಿದ್ರು ಕಾಂಟ್ರಾಕ್ಟರ್ ಮತ್ತು ಅದ್ರ ಮ್ಯಾಗ ಇಂಜಿನಿಯರ್ ಐತ್ರಿ ಕೆಲಸ ಅಂತಂದ್ರೆ ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನು ಮಾಡ್ತಿರ್ತಾರೆ ಆ ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡು ಎರಡು ವರ್ಷ ಕೆಲಸ ಮಾಡ್ಲಿ ಅಂದ್ರೆ ನೋಟಿಸ್ ಕೊಡ್ಬೇಕು ಅವ್ನು ತೆಗೆದು ಮತ್ತೆ ಏನು ಮಾಡ್ತಾರೆ ಕಾಂಟ್ರಾಕ್ಟ್ ಕಾಂಟ್ಯಾಕ್ಟ ಹಾಕ್ತಾರೆ ಯಾರ ಹೆಸ್ರ್ ಮ್ಯಾಗ ಯಾರಿಗಡೆ ಮಾಡ್ಕೊತಾರ ಈಗ ಇಲ್ಲಿ ಇಂದಿರಾನಗರದಾಗ ಕೈ ಹೊಡದು ಒಂದು ವರ್ಷ ಐತ್ರಿ ನೋಡು ಸಿದ್ರಾಗ ಗಾಡಿ ಒಡ್ರ ಕೊಟ್ಟ ಅವಾಗ ಒಂದು ವರ್ಷ ಆದ್ರೂ ಇದಕ್ಕೆ ಕೆಲಸ ಮಾಡಿಲ್ಲ ಮತ್ತೆ ಇದು ಏನು ವ್ಯವಸ್ಥೆ ಜನ ಇಲ್ಲ ಅವನು ಯಾಕೆ ಬಿಡ್ತಾರೆ ಅವ್ರು ನಮಗೆ ಎಲ್ಲ ವ್ಯವಸ್ಥೆ ಹಂಗೆ ಆಗೈತಿ ಮತ್ತು ಒಂದು ವರ್ಷ ಒಂದೊಂದು ವರ್ಷ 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 ಮತ್ತೆ ಏನು ಮಾಡುದು ರೀ ಮಳೆಗಾಲದಾಗ ಚಾಲು ಮಾಡುದು ಅದ್ರ ಲೌಕರ ಅದ ಈ ಶಿರ್ಗುಪಿ ರೋಡ್ ಹೋಗಿ ನೋಡು ನೀವು ರೋಡ್ ಫೋಟೋ ಹೊಡಿರಿ ಅವ ಯಾವಾಗ ಚಾಲೂ ಮಾಡಿದ ಅವಾಗ ವ್ಯವಹಾನ ಗುದ್ದಿ ಪೂಜೆ ಮಾಕೆ ಹಾಕಿನಿ ಇದು ಸತ್ಯಾಂಶ ಐತಿ ಇದು ಸುಳ್ಳು ಏನ್ರಿ ನೀವು ಏ ಏನ್ರ ಮಾತಾಡೋಕೆ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಕೈ ಹೊಡ್ದಿ ಯಾವಾಗ ಚಾಲೂ ಮಾಡಿದ ಈಗ ಅದ್ರ ಪರಿಸ್ಥಿತಿ ಏನಾಗಿದೆ ಚಾಲೂ ಆಗಿ ಒಂದು ತಿಂಗ್ಳಾಗ ಅದನ್ನೆಲ್ಲ ಬಾದ ಆಗೈತ್ ರೋಡ್ ಹತ್ತು ವರ್ಷ ಹೆಂಗ ಹೋಗುದ ಬ್ರಿಜ್ ಒಂದು ಕಟ್ಟಾ ಸಿರುಗುಪ್ಪಿ ಮಂದಿದಾಗ ಉಗಾರ ಸಿರುಗುಬ್ಬಿ ಮಂದಿದಾಗ ನೋಡಿದಿರಿ ಬೇಸಿಗೆ ಯಾಕೆ ಚಾಲು ಮಾಡ್ಲಾವ್ ತೋರಿ ತಗೋರಿ ಸ್ಟೇಟ್ಮೆಂಟ್ ಯಾಕೆ ಬೇಸಿಗೆ ಯಾಕೆ ಚಾಲು ಮಾಡಲಿಲ್ಲ ಅವ್ರ ಟಿವಿ ಮಾಧ್ಯಮದವ್ರು ಬೇಸಿಗೆ ಯಾಕೆ ಚಾಲೂ ಮಾಡ್ರಿ ಈಗ ನೀರು ನೀರ್ ಹೆಂಗ ಆ ಫೋಟೋ ಹೊಡ್ಕೊಂಡ್ ಫೋಟೋ ಸಕಟ್ ಪೇಪರ್ದಾಗ ಹಾಕ್ರಿ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗೆಗ ಗಪ್ ಉಂಟದ್ರಿ ಮಳೆಗಾಲ ಚಾಲು ಕೆಲಸ ಮಾಡೋದು ಮಳೆಗಾಲ ಚಾಲು ಹೋದ್ರೆ ಕೆಲಸ ಮಾಡೋದು ಅದ್ ಕೆಲಸ ಯಾಕೆ ಉಳಿತೈತಿ ಅಸ್ಪಾಲ್ಟ್ ಅದು ಹೆಂಗ್ ನಿಲ್ತೈತಿ ರಾತ್ರಿ ಮೋಟರ್ ಸೈಕಲ್ ಒಂದ್ ಎರಡು ಮಂದಿ ಹೌದ್ರಿ ಅದನ್ನ ಬಬರಿ ಅದ್ರಲ್ಲ ಇವರೆಲ್ಲ ಮತ್ತೆ ನಮ್ಮ ಇಂಜಿನಿಯರ್ ಎ ಡಬಲ್ ಇ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ ನಿಯಂತ್ರಣ ಇಲ್ಲ ಮಲಗಿರ್ತಾರ ನಮ್ಮ ಇಂಜಿನಿಯರ್ ಮಲಗಿರ್ತಾರ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅದು ಏರ್ ಪಾಟ್ಲಿ ಹೇಳಲ್ಲ ಅವ್ರ ಆಪ್ರಿಯ ನಂದು ಪರಿಸ್ಥಿತಿ ಆಗೈತಿ ಬಿಹಾರ ಪಾಟ್ಲಾರ ಇಲ್ಲ ಏನೇ ಇರುತ್ತೆ ಅದೇ ಅನ್ಸುಳ್ಳಲ್ಲ ಅದೇನ ಐತೆ ಅದ ನಂದು ತಗೋರಿ ಅದನ್ನ ರಾಜೀವ್ ಗಾಂಧಿ ಅವರು ಬಿಹಾರ ಬಟ್ಲಿಗೆ ಬೆಂಬಲ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ತಗೋರಿ ಸೀರಿಯಸ್ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೋನಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋನಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದ್ ಕೊಟ್ಟಿದಾರ ಅದನ್ನ ಅನುದಾನ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕೌಟ್ ಕೊಟ್ಟಿಲ್ಲ ಇಪ್ಪತ್ತೈದೇನು ಇವ್ರಿಗೆ ಕೇಳಿ ನನಗೆ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿತು ಯಾಕೆ ಎರಡೆರಡು ವರ್ಷ ಬೇಕು ಕೆಲಸ ಮಾಡ್ಲಕ್ಕ ಇದು ಎಲ್ಲ ವ್ಯವಸ್ಥೆ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ

ಅವು ಕಾಂಟ್ರಾಕ್ಟ್ರ್ ಕಾಂಟ್ರಾಕ್ಟ್ ತೊಗೊಂದಾವ ಇದು ಎಟ್ ವರ್ಷ ಆಯ್ತು ಒಂದು ವರ್ಷ ಆಯ್ತು ಗಾಯಿ ಹೊಡೆದಿಲ್ಲೇ ಏಯ್ ತಂಗಿ ಹೊಡಿರಿ ನೀವು ಇದ್ರಿ ಒಂದು ವರ್ಷ ಆಯ್ತು ಇಲ್ಲಿ ಒಂದು ವರ್ಷ ಆಯ್ತು ಅವ್ನ ಗಾಯಿ ಹೊಡೆದ ಇನ್ನೂ ಕೆಲಸ ಮಾಡ್ಲದ ಇಂದ ಏನು ಮಾಡೋದು ತೋರಿಲ್ಲ ನೋಡೋಣ ಅವ್ರು ಹೆಣ್ಣು ಅದಾರ ಅದು ಶಾಸಕರ ಚೀತು ಅದು ಉಳದಾರಿಲ್ಲ ಅವ್ರು